Kalaburagi ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಖಂಡಿಯನ್ನ ಮುಂಬೈ ಪೊಲೀಸರು ಡ್ರಗ್ ಪೆಡ್ಲಿಂಗ್ ಪ್ರಕರಣದಲ್ಲಿ ಬಂಧಿಸಿರುವ ಹಿನ್ನೆಲೆ Kalaburagi ಯಲ್ಲಿ ಪ್ರತಿಕ್ರಿಯೆ ನೀಡಿದಂತ ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು Kalaburagi ಯಲ್ಲಿ ಹಾಡು ಹಗಲೇ ಕೊಲೆ, ದರೋಡೆ, ಡ್ರಗ್ ಸೇರಿ ಅಕ್ರಮ ದಂಧೆಗಳು ಎಗ್ಗಿಲ್ಲದೆ ನಡೆಯುತ್ತಿವೆ. ಆದರೆ ಪೊಲೀಸರು ರಾಜಕೀಯ ಪ್ರಭಾವದಿಂದ ಅಸಹಾಯಕರಾಗಿದ್ದಾರೆ. ಮುಂಬೈ ಪೊಲೀಸರಿಗೆ ಸಿಕ್ಕವನು ನಮ್ಮ ಪೊಲೀಸರಿಗೆ ಸಿಕ್ಕಲಿಲ್ಲಬೇಕೆ? ಇದೇನಾ ಕಾಂಗ್ರೆಸ್ ಗ್ಯಾರಂಟಿ ಎಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಡ್ರಗ್ನಂತಹ ಮಾದಕ ವಸ್ತುಗಳು ಮಕ್ಕಳ ಕೈಗೆಟುಕುತ್ತಿದ್ದು ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಹೀಗಾಗಿ ಶಾಸಕರು, ಸಚಿವರು ಅಕ್ರಮದ ಬೆನ್ನಿಗೆ ನಿಲ್ಲೋದನ್ನ ಬಿಟ್ಟು ಅಕ್ರಮಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ ಅಂತ ಬಾಲರಾಜ್ ಗುತ್ತೇದಾರ್ ವೇಳೆ ಈ ವೇಳೆ ಆಗ್ರಹ ಮಾಡಿದ್ದಾರೆ.
Kalaburagi ಜಿಲ್ಲೆ ಏನು ಯಾವ ಮಟ್ಟಿಗೆ ಸಾಗ್ತಾ ಇದೆ ಅಂತಂದರೆ, ನಿನ್ನೆ ತಾನೇ ಮಹಾರಾಷ್ಟ್ರದ ಕಲ್ಯಾಣಿ ಊರಿನಲ್ಲಿ ಕಲ್ಯಾಣ ಊರಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಕಣ್ಣಿಯವರು ಅರೆಸ್ಟ್ ಆಗಿದ್ದಾರೆ. ಡ್ರಗ್ ಮಾಫಿಯಾ ಯಾವ ಮಟ್ಟಿಗೆ ನಮ್ಮ Kalaburagi ದಲ್ಲಿ ಸಾಗ್ತಾ ಇದೆ ಅಂತಂಬುದು ಇವತ್ತು ಕಾಣ್ತಾ ಇದೆ. ಇನ್ನೂ ಇದ್ರ ಬಗ್ಗೆ ಹಿಂದ್ಗಡೆ ಯಾರ್ಯಾರಿದ್ದಾರೆ, ಏನೇನು ಕುತೂ ಕುತೂಹಲ ಇದೆ ಎಂಬುದು ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಂತ ನಾನು ಮಾಧ್ಯಮದವರಿಗೆ ಹೇಳಲು ಬಯಸ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತಿದ್ರೆ ಅಂದರೆ, ಎಸ್ ಎಸ್ ಎಲ್ ಸಿ ಫಲಿತಾಂಶ ಅದೆಲ್ಲ ಯಾಕೆ ನಾವು ಹಿಂದೇಟು ಹಾಕ್ತಿದ್ವಿ ಅಂತಂದರೆ, ಇಂಥವೆಲ್ಲ ಏನು ಡ್ರಗ್ಸ್ ದಂಧೆಗಳು, ಗಾಂಜಾ ದಂಧೆಗಳು, ಇಂಥವೆಲ್ಲ ಬೆಳಕಿಗೆ ಬೇರೆ ರಾಜ್ಯದವ್ರು ಹಿಡಿತಾರೆ, ನಮ್ಮ ರಾಜ್ಯದವ್ರು ಮಾತ್ರ ಯಾರೂ ಹಿಡಿಯೋದಿಲ್ಲ. ಯಾಕಂದ್ರೆ ಸರ್ಕಾರ ಅವ್ರದ್ದೇ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿಯಿಂದ ಕೂಡ ಆ ಕಾರ್ಯಕರ್ತರಪ್ಪ ನಮ್ಮವರು ಅಂತೇಳಿ ಅವ್ರಿಗೆ ಯಾರಿಗೂ ಕೂಡ ಹಿಡಿಯೋಂಥದ್ದು ಶಕ್ತಿ ಇಲ್ಲಿ ಕಾನೂನು ವ್ಯವಸ್ಥೆ ಈ ಥರ ನಮ್ಮ ರಾಜ್ಯದಲ್ಲಿ ಮತ್ತು ನಾವು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಏನು ಹೆಸರಿಗೆ ಕಲ್ಯಾಣ ಇದೆ, ಹೆಸರಿಗೆ ಮಾತ್ರ ಕಲ್ಯಾಣ ಉಳಿದಿದೆ ವಿನಃ ಇವತ್ತು ಮರ್ಡರ್ಗಳು ನೋಡ್ತಾ ಇದ್ದೀರಿ, ಇವತ್ತು ದರೋಡ, ಇವತ್ತು ಲೂಟಿ, ಇವತ್ತು ರಾಬರಿ ನೋಡಿದ್ರಿ, ಬಂಗಾರ ದುಕಾನ ಐದೈದು ಕೆ ಜಿ, ಇಂಥವೆಲ್ಲಕ್ಕೆ ಇವತ್ತು ಕಾನೂನು ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ, ಹದಗೆಟ್ಟು ಹೋಗ್ತಾ ಇದೆ ಅಂದರೆ ಈ ಬೇರೆ ರಾಜ್ಯದಲ್ಲಿ ಹಿಡಿದ ಮೇಲೆ ಬೆಳಕು ಬಂದ ಮೇಲೆ ನಾವು ಮಾತಾಡೋಂಥ ಸಂದರ್ಭ ಕಾಣ್ತಾ ಇದ್ದೀವಿ. ಅದಕ್ಕೆ ಸಂಪೂರ್ಣವಾಗಿ ಇವ್ರದ್ದೇನು ಗ್ಯಾರಂಟಿಗಳು ಇವನೇನು ನಾವು ನುಡಿದಂತೆ ನುಡಿದಿದ್ದೀವಿ ಅಂತ ಏನು ಕಾಂಗ್ರೆಸ್ ಸರ್ಕಾರ ಹೇಳ್ತಾವಲ್ಲ, ಕಾಂಗ್ರೆಸ್ ಸರ್ಕಾರ ಹೇಳಿದ್ದಕ್ಕೆ ಇವತ್ತು ಉತ್ತರ ಅವರವರೇ ಕೇಳಬೇಕು. ಅವರವ್ರು ಯಾರಪ್ಪ ಅವರು? ಲಿಂಗರಾಜ್ ಕಣ್ಣಿ ಎಂಬವರು ನಿಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಂಥ ಕೆಲಸ ಮಾಡ್ತಾರಂದರೆ ಇನ್ನೂ ನಿಮ್ಮ ಕಾರ್ಯಕರ್ತರುಗಳು ಯಾವ ದಂಧೆಯಲ್ಲಿ ಮೊನ್ನೆ ತಾನೇ ನೋಡಿದ್ರಿ, ಸ್ಯಾಂಡ್ ಮಾಫಿಯಲ್ಲಿ ಕೂಡ ಅವ್ರ ಕಾರ್ಯಕರ್ತರದ್ದೇ ಎಲ್ಲ ಲೈಸೆನ್ಸ್ಗಳಿದ್ದಾವೆ, ಅವ್ರ ಕಾರ್ಯಕರ್ತರುಗಳನ್ನೇ ಇವತ್ತು ಅಲ್ಲಿ ಸ್ಯಾಂಡ್ ದಂಧೆ ಮಾಡೋದು ಪೂರಾ ಜಗತ್ತಿಗೆ ಗೊತ್ತಿರೋದು ವಿಚಾರ ಇದು ನಮ್ಮ ಭಾಗದಲ್ಲಿ. ಇಂಥವೆಲ್ಲ ಅನೇಕ ವಿಚಾರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಆಡಳಿತವನ್ನು ಎಲ್ಲ ಒಂದು ಅಧಿಕಾರಿಗಳಿಗೆ ಕೈಗೊಂಬೆ ಥರ ನೋಡ್ತಾ ಇದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಕಣ್ಮುಚ್ಚಿ ಕೂತಿದೆ. ಕಾನೂನು ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಇಲ್ಲಿನ ಮಂತ್ರಿಗಳು, ಇವತ್ತು ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಉಸ್ತುವಾರಿಗಳಾಗಿರ್ಬೋದು, ಎಲ್ಲರಿಗೂ ಇವತ್ತು ಒಂದು ಛೀಮಾರಿ ಅಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಒಂದು ದಂಧೆ ನಾವು ಬರೀ ಮೂವಿಗಳಲ್ಲಿ ನೋಡ್ತಿದ್ವಿ, ಫಿಲಿಮ್ಗಳಲ್ಲಿ ನೋಡ್ತಿದ್ವಿ. ಇವತ್ತು ಸಾಕ್ಷಿಯಾಗಿ ಇವತ್ತು Kalaburagi ಜಿಲ್ಲೆಯಲ್ಲಿ ಸಾಗುತ್ತಾ ಇದೆ ಅಂದರೆ ಇದಕ್ಕೆ ಉನ್ನತ ಮಟ್ಟ ತನಿಖೆ ಕೂಡಲೇ ಸರ್ಕಾರ ಮಾಡಲೇಬೇಕು. ಮಾಡಿ ಕಡಿವಾಣ ಹಾಕಲು ಯಶಸ್ವಿ ಆಗಬೇಕು. ಇಲ್ಲಾಂದರೆ S L C result ಯಾವ ಥರ ಇವತ್ತು ಹುಡುಗರು, ಇವತ್ತು ನಾವು ಲಾಸ್ಟ್ ಸ್ಥಾನಕ್ಕೆ ಬಂದಿದ್ದೀವಿ ರಾಜ್ಯದಲ್ಲಿ.